ನಮಸ್ಕಾರ ಸ್ನೇಹಿತರೆ, ಭಾರತದ ಪವಿತ್ರ ಭೂಮಿಯಲ್ಲಿ ಶಿವಭಕ್ತರ ಮನಸ್ಸಿನಲ್ಲಿ ಸದಾ ಜ್ಯೋತಿರ್ಲಿಂಗಗಳ ಪ್ರತಿಷ್ಠೆ ಎಷ್ಟೋ ಎತ್ತರದಲ್ಲಿದೆ. ಆದರೆ ಈ ಹನ್ನೆರಡು ಜ್ಯೋತಿರ್ಲಿಂಗಗಳ ಪೈಕಿ ಒಂದು ಮಾತ್ರ ತನ್ನ ಪವಾಡದಿಂದ ಶಾಶ್ವತವಾದ ತೇವದ ಶಿವಲಿಂಗಕ್ಕಾಗಿ ಮತ್ತು ಗಂಗೆಯ ಹುಟ್ಟಿನ ಶಕ್ತಿಗಾಗಿ ಎಲ್ಲರ ಮನಸ್ಸನ್ನ ಸೆಳೆಯುತ್ತಿದೆ. ಅದೇ ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯಲ್ಲಿರುವ ತ್ರಯಂಬಕೇಶ್ವರ Jyotirlinga. ಸ್ನೇಹಿತರೆ, ತ್ರಯಂಬಕೇಶ್ವರ ಅನ್ನೋ ಹೆಸರು ಕೇಳಿದ ತಕ್ಷಣವೇ ಮನಸ್ಸು ಒಂದು ಆಧ್ಯಾತ್ಮಿಕ ಕಂಬನಿಯಿಂದ ತುಂಬಿಕೊಳ್ಳುತ್ತೆ. ಈ ದೇವಸ್ಥಾನದಲ್ಲಿ ಶಿವ ಎಂದರೆ ಕೇವಲ ಲಿಂಗ ರೂಪವಲ್ಲ, ಇದು ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ದೇವರುಗಳು ಒಂದೇ ಲಿಂಗದಲ್ಲಿ ಸಾಕಾರಗೊಂಡಿರುವ ಸ್ಥಾನ. ಈ ಶಿವಲಿಂಗದ ಒಳಭಾಗದಲ್ಲಿ ಕಾಣಸಿಗುವ ಮೂರು ಚಿಕ್ಕ ಲಿಂಗಗಳು ತ್ರಿಮೂರ್ತಿಗಳ ರೂಪದಲ್ಲಿ ನೆಲೆಸಿದ್ದಾರೆ. ಇದೇ ತ್ರಯಂಬಕೇಶ್ವರದ ಅತ್ಯಮೂಲ್ಯ ವಿಶೇಷತೆ. ಈ ಲಿಂಗವು ಯಾವಾಗಲೂ ತೇವದಲ್ಲಿ ಮುಳುಗಿರುವಂತಿರುತ್ತದೆ. ಸ್ನೇಹಿತರೆ, ಈ ತಿರುವಿನ ಹಿಂದೆ ಒಂದು ಪುರಾಣದ ಕಥೆ ಇದೆ. ಅದು ಏನು ಅಂತ ಅಂದ್ರೆ, ಗೌತಮ ಋಷಿ ಮತ್ತು ಅವರ ಪತ್ನಿ ಅಹಲ್ಯೆ ಪವಿತ್ರತೆಯಲ್ಲಿ ಜೀವಿಸುತ್ತಿದ್ದ ದಂಪತಿಗಳು. ರಾಜ್ಯದಲ್ಲಿ ಭೀಕರ ಬರಗಾಲ, ಜನರು ನೀರಿಗಾಗಿ ಹಾಹಾಕಾರ. ಗೌತಮರು ಕಠಿಣ ತಪಸ್ಸು ಮಾಡಿದರು. ದೇವೇಂದ್ರ ತೃಪ್ತನಾಗಿ ಅವರಿಗೆ ಒಂದು ಜಲಾಶಯವನ್ನ ನೀಡ್ತಾನೆ. ಆ ನೀರಿನಿಂದ ಬದುಕು ಪುನರ್ಜೀವನವಾಗುತ್ತೆ. ಆದರೆ ಭಕ್ತಿಗಿಂತ ಹೆಚ್ಚು ಬೇಸರ ಹೊಂದಿದ ಇತರ ಋಷಿಗಳು ಅಸೂಯೆಯಿಂದ ಸುಳ್ಳು ಆರೋಪವನ್ನ ಮಾಡ್ತಾರೆ. ಗೌತಮನು ಗೋಹತ್ಯೆ ಮಾಡಿದನು ಎಂಬ ಆರೋಪವನ್ನ ಮಾಡ್ತಾರೆ. ಈ ಅಪವಾದದಿಂದ ದೂರವಾಗಲು ಗೌತಮರು ಶಿವನನ್ನ ಪ್ರಾರ್ಥಿಸಿದರು. ಅಹೋರಾತ್ರಿ ತಪಸ್ಸು ಭಗವಾನ್ ಶಿವನ ಕೃಪಾದೃಷ್ಟಿಯಿಂದ ತ್ರಿನೇತ್ರ ರೂಪದಲ್ಲಿ ಪ್ರತ್ಯಕ್ಷರಾದರು. ತಮ್ಮ ಕಣ್ಣುಗಳಿಂದ ಪವಿತ್ರ ಗಂಗಾ ನದಿಯನ್ನ ಹೊರಹಾಕುತ್ತಾರೆ. ಅದೇ ಇಂದು ಗೋದಾವರಿ ನದಿಯಾಗಿ ಹರಿಯುತ್ತಿದೆ. ಈ ಗಂಗೆಯ ಹುಟ್ಟು ತ್ರಯಂಬಕೇಶ್ವರದಿಂದಲೇ ಆರಂಭವಾಗುತ್ತದೆ. ಇಲ್ಲಿನ ಕುಶವರ್ತ ತೀರ್ಥ ಒಂದು ಪ್ರಾಚೀನ ಜಲಕುಂಡ, ಗೋದಾವರಿ ನದಿಯ ಮೂಲದ ಹೃದಯ. ಇಲ್ಲಿ ಸ್ನಾನ ಮಾಡಿದರೆ ಪಾಪ ಪರಿಹಾರವಾಗುತ್ತದೆ ಎನ್ನುವ ನಂಬಿಕೆ ಸಾವಿರಾರು ವರ್ಷಗಳಿಂದ ಇದೆ. ಪ್ರತಿ ಹನ್ನೆರಡು ವರ್ಷಕ್ಕೆ ನಡೆಯುವ ಕುಂಭಮೇಳ ಇದೇ ತೀರ್ಥದಲ್ಲಿ ನಡೆಯುತ್ತದೆ. ಅಘೋರರು, ಸಾಧುಗಳು, ಭಕ್ತರು ಎಲ್ಲರೂ ಇಲ್ಲಿ ತಮ್ಮ ಆತ್ಮಶುದ್ಧಿ ಮಾಡಿಕೊಳ್ಳುತ್ತಾರೆ. ಈ ದೇವಾಲಯವನ್ನ ನೋಡಿದ್ರೆ ಅದೊಂದು ಕಲೆಯ ದೇಗುಲ. ಕಪ್ಪು ಬಸಾಲ್ಟ್ ಕಲ್ಲಿನಿಂದ ನಿರ್ಮಿತವಾದ ಈ ದೇವಾಲಯ ಗೋಪುರಗಳು, ದ್ವಾರಗಳು, ಮಂಟಪಗಳು ಇವೆಲ್ಲವೂ ಕೂಡ ಶಿಲ್ಪಕಲೆಯ ಅಪೂರ್ವ ನಿದರ್ಶನಗಳು. ಗರ್ಭಗುಡಿಯಲ್ಲಿ ವಜ್ರದ ಕಿರೀಟ ಹೊಂದಿರುವ ಶಿವಲಿಂಗದ ಮೇಲ್ಭಾಗ ಸೋಮವಾರದಂದು ಮಾತ್ರ ದರ್ಶನಕ್ಕೆ ಬರುತ್ತದೆ. ಈ ಇತಿಹಾಸದಲ್ಲೊಂದು ಕತ್ತಲೆಯ ಅಧ್ಯಾಯವೂ ಕೂಡ ಇದೆ. ಸಾವಿರದ ಆರುನೂರ ತೊಂಬತ್ತರಲ್ಲಿ ಔರಂಗಜೇಬ್ ಈ ದೇವಸ್ಥಾನವನ್ನ ನಾಶ ಮಾಡಲು ಸೈನ್ಯವನ್ನ ಕಳಿಸಿದ.
ಮಸೀದಿ ನಿರ್ಮಿಸಲು ಯತ್ನಿಸಿದ. ಆದರೆ ಹಿಂದೂ ಧರ್ಮದ ತಾಳ್ಮೆ ಮತ್ತು ಶ್ರದ್ಧೆ, ಮರಾಠ ಸೇನೆಯ ಪ್ರತಿರೋಧ ಇವೆಲ್ಲದರ ನಡುವೆ ಪೇಶ್ವೆ ಬಾಲಾಜಿರಾವ್ ಅವರು ಈ ದೇವಸ್ಥಾನವನ್ನ ಪುನಃ ನಿರ್ಮಿಸಿ ದೇವದೀಪವನ್ನ ಮತ್ತೆ ಬೆಳಗಿಸಿದರು. ಈ ದೇವಸ್ಥಾನದ ಇತಿಹಾಸದಲ್ಲಿ ನಾಸಿಕ್ ಡೈಮಂಡ್ ಅನ್ನೋ ಒಂದು ಪವಾಡದ ವಜ್ರವೂ ಇದೆ. ತ್ರಯಂಬಕೇಶ್ವರದ ಶಿವನ ಮೂರನೇ ಕಣ್ಣಿನಲ್ಲಿ ಇದ್ದ ಈ ವಜ್ರ ಬೆಳಗಿನ ಸೂರ್ಯರಶ್ಮಿ ಬೀಳುವಾಗ ದೇವಾಲಯವೇ ದೇವತೆಯ ತೇಜಸ್ಸಿನಿಂದ ಬೆಳಗುತ್ತಿದ್ದಂತೆ ತೋರುತ್ತಿತ್ತು. ಈ ವಜ್ರವನ್ನ ಬ್ರಿಟಿಷ್ ಕಾಲದಲ್ಲಿ ಲಂಡನ್ಗೆ ಕರೆದೊಯ್ಯಲಾಯಿತು. ಅಲ್ಲಿಂದ ಅದು ಕಳೆದು ಹೋಗಿ ಶಾಪಗ್ರಸ್ತ ವಜ್ರವೆಂಬ ಹೆಸರು ಪಡೆದು ಇಂದಿಗೂ ಪತ್ತೆಯಾಗಿಲ್ಲ. ದೇವಾಲಯದ ಹಿಂದೆ ಬ್ರಹ್ಮಗಿರಿ ಬೆಟ್ಟ. ಇಲ್ಲಿ ಏಳ್ನೂರ ಐವತ್ತು ಮೆಟ್ಟಿಲು ಹತ್ತಿದರೆ ಗಂಗೆಯ ಮೂಲ ಆಕಾಶಗಂಗಾ ತಾಣ ದರ್ಶನ ಸಿಗುತ್ತದೆ. ಇಲ್ಲಿಯ ಗುಹೆಯಲ್ಲಿ ಗೌತಮ ಋಷಿಯ ತಪಸ್ಸು ನಡೆದಿದೆ ಎನ್ನುವ ನಂಬಿಕೆ ಇದೆ. ಈ ಪರ್ವತ ಪ್ರವೇಶಕ್ಕೆ ವಿಶೇಷ ಅನುಮತಿ ಪಡೆಯಬೇಕು. ಯಾಕಂದ್ರೆ ಅದು ಕೇವಲ ಬೆಟ್ಟವಲ್ಲ, ಇದೊಂದು ಆಧ್ಯಾತ್ಮಿಕ ಶಕ್ತಿ ಕೇಂದ್ರ. ಸ್ನೇಹಿತರೆ, ತ್ರಯಂಬಕೇಶ್ವರ ದೇವಾಲಯ ಕೇವಲ ಒಂದು ಪುಣ್ಯಕ್ಷೇತ್ರವಲ್ಲ, ಇದು ಭಕ್ತಿಯ ಶಿಬಿರ. ಶಾಪ, ತಪಸ್ಸು, ಪವಾಡ, ಶ್ರದ್ಧೆ ಇವೆಲ್ಲವೂ ಕೂಡ ಒಂದೆಡೆ ಸೇರಿಕೊಂಡಿರುವ ದೈವಿಕ ತಾಣ. ಶಿವನ ನಿಜವಾದ ರೂಪವನ್ನು ನಂಬುವ ಪ್ರತಿಯೊಬ್ಬ ಭಕ್ತನೂ ಇಲ್ಲಿ ಕೇವಲ ತಾನು ಅಲ್ಲ, ತನ್ನ ಪೂರ್ವಜರ ಕರ್ತವ್ಯವನ್ನು ಕೂಡ ನೆರವೇರಿಸುತ್ತಾನೆ. ಅದಕ್ಕಾಗಿಯೇ ಇಲ್ಲಿಂದ ಹೊರಡುವಾಗ ಭಕ್ತನ ಮನಸ್ಸು ಖಾಲಿಯಾಗಿರುವುದಿಲ್ಲ, ಅದು ಶಾಂತಿಯಿಂದ ತುಂಬಿಕೊಂಡಿರುತ್ತದೆ. ಈ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಮತ್ತೆ ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನನ್ನು ಆಲ್ಗೆ ಸೆಟ್ ಮಾಡಿಕೊಳ್ಳಿ. ಮತ್ತೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.